ಸಮಸ್ತ ಕನ್ನಡ ಕುಲಕೋಟಿಗೆ ನಮಸ್ಕಾರಗಳು. ಬನ್ನಿ, ಇಂದು ನಾವುಗಳು ಹೇಗಿರಬೇಕೆಂದು ತಿಳಿಯೋಣ ಕನ್ನಡದ ಈ ಐದು ಸಾಲುಗಳಲ್ಲಿ. Erabeku Eruvanthe. Erabeku Eruvanthe ಎಲೆಯ ಮರೆಯಾಗಿ ದೈವ ಇಡುವಂತೆ, ಕೊಡಬೇಕು ಅಳೆಯದಂತೆ ಎಲ್ಲರ ಮರೆಮಾಚಿ ಜನ ಕಾಣದಂತೆ, ನಂಬಬೇಕು ಚಿಂತೆ ಇರದಂತೆ ದೇವರ ಅಪ್ಪಿ ಮನಕುಂದದಂತೆ, ಹೊಳೆಯಬೇಕು ವಜ್ರದಂತೆ ಹೊಳಪ ಸಮರ್ಪಿಸಿ ದೇವ ಸ್ವೀಕರಿಸಿದಂತೆ, ಸ್ಮರಿಸಬೇಕು ಏನೂ ಇಲ್ಲದಂತೆ ಎಲ್ಲ ದೈವಕ್ಕೆ ಅರ್ಪಿಸಿ ಪರಮಾತ್ಮ ಮೆಚ್ಚುವಂತೆ, ಸ್ಮರಿಸಬೇಕು ಏನೂ ಇಲ್ಲದಂತೆ ಎಲ್ಲ ದೈವಕ್ಕೆ ಅರ್ಪಿಸಿ ಪರಮಾತ್ಮ ಮೆಚ್ಚುವಂತೆ. ಈ ನನ್ನ ಕವನ ಎಲ್ಲರ ಮನನಾಟುವಂತಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು. ಇಂತಿ ನಿಮ್ಮ ರಘು.